ಸ್ಥಳೀಯ ಆಡಳಿತಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಆರು ತಿಂಗಳು.
ಚಿಕಿತ್ಸಾಲಯಕ್ಕೆ ಡಾಕ್ಟ್ರ್ ಇಲ್ದಿದ್ದ ಕಾರಣ ಆರು ತಿಂಗಳಿಂದ ರಂಗಪ್ಪ ಡಾಕ್ಟ್ರು ಹೋಗಿದ್ದೆ, ಡಾಕ್ಟ್ರು ಒಬ್ಬರು ಇಲ್ಲ. ಹಸ ಕರ ಮೇಕೆ ಕುರಿಗೆ ನೋಡೋರೇ ಇಲ್ಲ, ಮಾತ್ರೆ ಕೊಡೋರಿಲ್ಲ.
ನಮಸ್ಕಾರ, ನನ್ನ ಹೆಸರು ಹಳ್ಳಿ ರೈತ ಅಂಬರೀಷ್ ಅಂತೇಳಿ. ಏನು ಇವತ್ತು ಒಂದು ಆರು ತಿಂಗಳಿಂದ ನಮ್ಮ ತೂಬಗೆರೆ ಹೆಬ್ ಹೆಡ್ ಕ್ವಾರ್ಟ್ರು, ಯಾಕಂದರೆ ಒಂದು ಸಚಿವರು ಇರ್ತಕ್ಕಂಥ ಒಂದು ಕ್ಷೇತ್ರ ಆಗಿರೋದ್ರಿಂದ, ಹಾಗೆ ಒಂದು ತೂಬಗೆರೆ ಹೆಡ್ ಕ್ವಾರ್ಟ್ರಲ್ಲಿ ಇವತ್ತು ಡಾಕ್ಟ್ರ್ ಇಲ್ಲ ಆರು ತಿಂಗಳಿಂದ. ಇದರಿಂದ ತುಂಬಾ ಸಮಸ್ಯೆ ಆಗುತ್ತೆ ಹಳ್ಳಿ ರೈತರು. ತು ಇಲ್ಲಿಂದ ಒಂದು ಐದಾರು ಕಿಲೋಮೀಟ್ರ್ ಎಂಟು ಕಿಲೋಮೀಟ್ರಿಂದ ತೊಗೊಬಂದು ಇಲ್ಲಿ ತೋರಿಸ್ತಕ್ಕಂಥ ಒಂದು ಹಾಸ್ಪಿಟ್ಲ್ ಆಗಿರೋದ್ರಿಂದ ಇಲ್ಲಿ ತುಂಬಾ ರೈತರ ಸಮಸ್ಯೆ ಇದೆ. ಅನೇಕ ಹಸುಗಳು ಸತ್ತೋಗಿದೆ, ಸೀಮೆ ಹಸುಗಳು, ನಾಟಿ ಹಸುಗಳು, ಹಳ್ಳಿಕಾರ ಹಸುಗಳು, ಅನೇಕ ಹಸುಗಳು ಸತ್ತೋಗಿದೆ. ಯಾಕಂದರೆ ವಿಭಿನ್ನವಾದ ಕಾಯಿಲೆಗಳು ಬರ್ತವೆ.
ಕುರಿ ಮೇಕೆ
ಈಗಿರ್ತಕ್ಕಂಥ ಮಳೆ ಲೈಟಾಗಿ ಬಿದ್ದಿರೋದ್ರಿಂದ ಕಾಯಿಲೆಗಳು ಹೆಚ್ಚಿಗೆ ಆಗ್ತಾ ಇದೆ. ಯಾಕಂದರೆ ಈ ಒಂದು ಸಂದರ್ಭದಲ್ಲಿ ರೈತರಿಗೆ ಯಾರೂ ಸ್ಪಂದಿಸ್ತಾ ಇಲ್ಲ, ಸರ್ಕಾರನಾಗಿರ್ಬೋದು. ನೋಡ್ತಾ ಆರು ತಿಂಗಳು ಆಗಿದೆ, ಒಬ್ಬ ಡಾಕ್ಟ್ರ್ ಗುರ್ತಿ ಹಾಕಿಲ್ಲ. ನಾವು ಹೋಗಿ ತಾಲೂಕು ಆಡ ಆಡಳಿತನ ಕೇಳಿದ್ರೆ ಇವತ್ತು ಹಾಕ್ತೀವಿ ನಾಳೆ ಹಾಕ್ತೀವಿ ಅಂತೇಳಿ ಉಡಾಫೆ ಉತ್ತರಗಳನ್ನ ಕೊಡ್ತಾ ಇದ್ದಾರೆ. ದಯವಿಟ್ಟು ಹೇಳ್ತಾ ಇದ್ದೀವಿ, ಇಲ್ಲಿ ಸಚಿವರು ಒಳ್ಳೆಯವರು ಇದ್ದಾರೆ, ಸಚಿವರು ಗಮನಕ್ಕೆ ತಗೊಂಡೋಗಿ ತಂದರೆ ಖಂಡಿತ ಹಾಕ್ಕೊಡ್ತಾರೆ ಅಂತ ನಮಗೆ ಭರವಸೆ ಇದೆ. ಯಾಕಂದರೆ ಆ ಒಂದು ಪುಣ್ಯ ನಮ್ಗೆ ಸಿಕ್ಕಿ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಒಂದು ಇಡೀ ರಾಜ್ಯದ ಒಬ್ಬ ಸಚಿವರು ನಮ್ಮ ಕ್ಷೇತ್ರದ ಇಲ್ಲ ಇದ್ದಾರೆ ಅಂತ ಹೇಳಿದ್ರೆ ಆ ಒಂದು ಪುಣ್ಯ ನಮ್ಗೆ ಸಿಕ್ಕಿದೆ. ದಯವಿಟ್ಟು ಇದು ಅಧಿಕಾರಿಗಳು ಸಚಿವ್ರ ಗಮನಕ್ಕೆ ತಂದು ಈ ಕೂಡಲೇ ಇದಕ್ಕೆ ಡಾಕ್ಟ್ರು ನಿಯೋಜಿಸ್ಬೇಕಂತೇಳಿ ಮನವಿ ಮಾಡ್ತೀವಿ. ಇಲ್ಲ ಅಂತೇಳಿ ಮುಂದಿನ ದಿನಗಳಲ್ಲಿ ಎಲ್ಲ ಇಡೀ ನಮ್ಮ ತಾ ಪಂಚಾಯಿತಿಯ ಪಂಚಾಯಿತಿಯ ಹಾಗೂ ತಾಲ ಹೋಬ್ಳಿ ಎಲ್ಲ ರೈತರು ನಮ್ಮ ನಡೆ ಡಿ ಸಿ ಕಡೆ ಅಂತ ಘೋಷಣೆ ಮುಖಾಂತರ ಡಿ ಸಿ ಅವ್ರ ಹತ್ರ ಹೋಗಿ ಮನವಿ ಕೊಡಬೇಕಾಗತ್ತೆ.
ಹೋಬ್ಳಿ ಹೋಬಳಿ
ಏನು ವಿತಿನ್ ಇನ್ನೊಂದು ಹದಿನೈದು ದಿನದಲ್ಲಿ ನಮಗೆ ಡಾಕ್ಟ್ರನ್ನ ಹಾಕ್ಕೊಡ್ಲೇಬೇಕು. ಯಾಕಂದರೆ ನಮ್ಮ ಸಮಸ್ಯೆಗಳನ್ನ ಇನ್ಯಾರ ಹತ್ರ ಹೇಳ್ಕೊಳ್ಬೇಕಾಗತ್ತೆ. ಆ ದೃಷ್ಟಿಯಿಂದ ದಯವಿಟ್ಟು ಜಿಲ್ಲಾಡಳಿತಕ್ಕೆ, ತಾಲೂಕು ಆಡಳಿತಕ್ಕೆ ಮನವಿ ಮಾಡ್ತಾ ಇದ್ದೀವಿ. ಆದಷ್ಟು ಬೇಗ ನಮಗೆ ಡಾಕ್ಟ್ರು ಬೇಕೇ ಬೇಕು. ಸಮಸ್ಯೆ ತುಂಬ ಮಿತಿ ಮೀರಿದೆ ಅಂತಲೇ ಹೇಳ್ಬೋದು.
ಎಷ್ಟು ದಿವಸದಿಂದ ಡಾಕ್ಟ್ರ್ ಇಲ್ಲ ಸರ್?
ಸರ್, ಆರು ತಿಂಗಳಿಂದ ಇಲ್ಲ.
ಹ್ಞೂ.
ಘಾಟಿ ಜಾತ್ರೆ ಏನು ಮುಗೀತು ಅದಕ್ಕಿಂತ ಮುಂಚೆನೇ ಇರಲಿಲ್ಲ. ಈ ಒಂದು ಸಣ್ಣ ಘಾಟಿ ಡಾಕ್ಟ್ರುಗಳು ಇರಲಿಲ್ಲ. ಆದ್ರೂ ರೈತರು ಇಲ್ಲಿಂದ ಹೋಗಿ ತೋರಿಸ್ಕೊಬರೋದು, ದುಡ್ಡುಗಳು ಕೊಟ್ಟು ಡಾಕ್ಟ್ರನ್ನ ಕರ್ಸ್ಕೊಳ್ಳೋದು, ಇದು ತುಂಬಾ ಮುಜುಗರ ಆದಂಥ ಸಂಗತಿನ ಅಂತ ಹೇಳಿ ರೈತರ ಕಷ್ಟನ ಯಾರ ಹತ್ರ ಅಳಲು ತೋಡ್ಕೊತಾರೆ ರೈತರು? ಯಾಕಂದರೆ ಎಲ್ಲ ಹಳ್ಳಿ ರೈತರು ಸಾ ಅರಿವು ಗೊತ್ತಿರಲ್ಲ, ಡಾಕ್ಟ್ರು ಯಾವ ಥರ ಬರಬೇಕು, ಡಾಕ್ಟ್ರು ಫೋನ್ ಮಾಡೋದು ಯಾವ ಥರ, ಕರ್ಸ್ಕೊಳ್ಳೋದು ಯಾವ ಥರ ಏನಂತ ಗೊತ್ತಿಲ್ಲ. ಡೈರೆಕ್ಟ್ ಹೊಡ್ಕೊ ಬರ್ತಾರೆ. ಇಲ್ಲಿ ನೋಡಿ, ಇಲ್ಲಿ ನೋಡಿದ್ರೆ ಟೈಮಿಂಗ್ಸು ಒಂಬತ್ತು ಗಂಟೆ ಅಂತ ಹಾಕಿದ್ದಾರೆ ನೋಡಿ, ಇನ್ನೂ ಒಂಬತ್ತು ಹತ್ತು ಗಂಟೆ ಆಯಿತು, ಬಾಗ್ಲಾಕಿದ್ದಾರೆ.
ಎರಡು ಅವರ್ ಮೂರು ಅವರ್ ಕಾಯ್ತಾರೆ. ಬಂದಿದ್ದು ನೋಡ್ತಾರೆ, ಹೊರ್ಟೋಗ್ತಾರೆ.
ಮತ್ತು ಟೈಮಿಂಗ್ಸು ಫಾಲೋಅಪ್ ಮಾಡಲ್ಲ ನೋಡಿ. ಆವರಣ ಯಾವ ಥರ ಸ್ವಚ್ಛತೆ ಇದೆ ಅಂತಲೇ ಹೇಳ್ಬೋದು. ಯಾಕಂದರೆ ಇದರಿಂದ ರೈತರು ತುಂಬಾ ಪ್ರಾಬ್ಲಮ್ ಆಗ್ತದೆ. ರೈತರು ಯಾವ ಥರ ಅರಸ್ಕೊತಾರೆ ಇದನ್ನು? ಆ ದೃಷ್ಟಿಯಿಂದ ತುಂಬಾ ಕಷ್ಟ ಆಗಿದೆ. ದಯವಿಟ್ಟು ನಮ್ಮ ರಿಕ್ವೆಸ್ಟ್ ಮಾಡ್ತಾ ಇದ್ವಿ, ಮುಂದಿನ ದಿನದಲ್ಲಿ ಡಿ ಸಿ ಆಫೀಸ್ ಹತ್ರ ಹೋಗಿ ಜಿಲ್ಲಾಡಳಿತಕ್ಕೆ, ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಸಲ್ಲಿಸಿದ್ದೀವಿ. ಆರು ತಿಂಗಳಾಗಿದೆ, ಡಾಕ್ಟರ್ ನಮ್ಗೆ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ಫೋನ್ ಮಾಡಿದ್ರೆ ನಾವು ಅಲ್ಲಿದ್ದೀವಿ ಇಲ್ಲಿದ್ದೀವಿ ಅಂತ ಉಡಾಪೆ ಉತ್ತರಗಳು ಕೊಡ್ತಾರೆ. ಗ್ರಾಮಕ್ಕೆ ಭೇಟಿ ನೀಡ್ತಾ ಇಲ್ಲ. ಸುಮಾರು ಇಲ್ಲಿಂದ ಏಳೆಂಟು ಕಿಲೋಮೀಟ್ರ್ ದೂರದಿಂದ ಗ್ರಾಮಗಳು, ಅವ್ರಿಗೆ ಅವ್ರ ಪರಿಸ್ಥಿತಿ ಆಲೋಚನೆ ಮಾಡಿ. ಒಂದು ಇಡೀ ನಮ್ಗೆ ಒಂದು ಮಿನಿಸ್ಟರ್ ಕ್ಷೇತ್ರದಲ್ಲಿ ಅದು ತೂಬಗೆರೆ ಅಂತ ಒಂದು ಹೋಬ್ಳಿ ಹೆಡ್ ಕ್ವಾರ್ಟ್ರಲ್ಲಿ ಈ ಒಂದು ಪರಿಸ್ಥಿತಿ ಇರೋದ್ರಿಂದ ಇನ್ನು ಬೇರೆ ಕಡೆ ಯಾವ ಥರ ಇದೆ ಅಂತ ಯೋಚನೆ ಮಾಡಿ. ದಯವಿಟ್ಟು ಇನ್ನೊಂದು ಸತಿ ಮನವಿ ಮಾಡ್ತೀವಿ ಜಿಲ್ಲಾಡಳಿತ ಆಡಳಿತಕ್ಕೆ, ದಯವಿಟ್ಟು ಕೂಡಲೇ ಡಾಕ್ಟರ್ನ ಹಾಕ್ಕೊಡಿ.
ಬೇಕೇ ಬೇಕು.